ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ.
ಜಾರಕಿಹೊಳಿ ಸಹೋದರರು ಗೋಕಾಕ್ ಜಾತ್ರೆಯಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಬ್ಯಾನರ್ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ವೀರಣ್ಣ ಕಡಾಡಿ ಅವರು, ಡಾಕ್ಟರ್ ಕಡಾಡಿ ಅವರು ಆರೋಪವನ್ನು ಮಾಡಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ರು ಅವರು, ಕೇಳಿಸ್ಕೊಂಡು ಬನ್ನಿ.
ಸರ್, ಇವತ್ತಿನ ದಿವಸ ನೀವು ಕಾರ್ಯಕರ್ತರನ್ನ ಇಲ್ಲಿ ಕರ್ಕೊಂಡು ಸ್ಟ್ರೈಕ್ ಉದ್ದೇಶ ಏನು ಸರ್?
ಎಲ್ಲ ಗ್ರಾಮ ದೇವತೆಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಾವು ಗೋಕಾಕ್ ನಗರದಲ್ಲಿ ಏನು ನಡೆಯುವಂತ ನಡ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಮೂವತ್ತನೇ ತಾರೀಕಿನಿಂದ ನಮ್ಮ ಗೋಕಾಕ್ನಲ್ಲಿ ಗ್ರಾಮ ದೇವತೆಯ ಜಾತ್ರೆ ಪ್ರಾರಂಭವಾಗ್ತಾ ಇದೆ. ಈ ಜಾತ್ರಾ ನಿಮಿತ್ತವಾಗಿ ಏನು ಊರಿನಲ್ಲಿ ಬ್ಯಾನರ್ಗಳನ್ನ ಕುಣಿಸಿದಾರೆ, ಇದಕ್ಕ ಯಾವುದೇ ಅನ್ಯ ವ್ಯಕ್ತಿಗಳಿಗೆ ತಮ್ಮ ಬ್ಯಾನರ್ಗಳನ್ನ ಹಾಕುವಂತ ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ. ಬರೀ ಒಂದು ಕುಟುಂಬದ ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದ ಫೋಟೋಗಳನ್ನ ಇವತ್ತು ನೋಡಬಹುದು. ಇಡೀ ಗೋಕಾಕನಾದ್ಯಂತ ಆ ಒಂದೇ ಕುಟುಂಬದ ಬ್ಯಾನರ್ಗಳ ರಾರಾಜಿಸ್ತವ. ನಾವು ಹಲವಾರು ಎರಡು ತಿಂಗಳಿಂದ ಮುನ್ಸಿಪಾಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ, ಏನು ಬ್ಯಾನರ್ ಹಾಕ್ಬೇಕಂತ ಹೇಳಿ. ಅವರು ಜಾತ್ರಾ ಕಮಿಟಿಯವ್ರು ಕೊಟ್ಟಿದೆ ಅಂತ ಹೇಳಿ ಜಾತ್ರಾ ಕಮಿಟಿಯವ್ರು ಹೇಳಿದ್ರು. ಜಾತ್ರಾ ಕಮಿಟಿಯವ್ರನ್ನ ಕೇಳಿದ್ರ, ಇಲ್ಲ ನಮ್ಮದ ಜಾತ್ರೆ ಮಾಡೋದಷ್ಟೇ ಕೆಲಸ, ಬ್ಯಾನರ್ ಎಲ್ಲ ಮುನ್ಸಿಪಾಲ್ ಮುನ್ಸಿಪಲ್ ಅಂತ ಕೆಲಸ ಐತೆ ಅಂತ ಹೇಳಿದಾಗ, ಮತ್ತೆ ನಾವು ಮುನ್ಸಿಪಲ್ ಕೇಳಿದ್ರ ಇಲ್ಲ ನಾವು ಅವ್ರಿಗೆ ಕೊಟ್ಟಿವಿ ಅಂತ ಹೇಳಿದ್ರು. ಆಮೇಲೆ ಒಬ್ಬ ವ್ಯಕ್ತಿ ಹೆಸರು ಹೇಳಿದ್ರು, ಇಲ್ಲ ನಾವೆಲ್ಲ ಬ್ಯಾನರ್ ಹಾಕೋ ಮುಂದೆ ನೀವೆಲ್ಲರೂ ಕನ್ಸಿಡರ್ ಮಾಡ್ಕೊಂಡು ನಾವು ಬ್ಯಾನರ್ ಹಾಕ್ತೀವಿ ಅಂತ ಹೇಳಿ ಒಬ್ಬರು ವ್ಯಕ್ತಿ ನಡಕ ಮಾಡಿದಾಗ ನಾವು ಸುಮ್ಮನಾಗಿದ್ವಿ. ಆದ್ರ ಈಗ ಏಕಾಏಕಿ ಊರ್ ತುಂಬೆಲ್ಲ ತಮ್ಮ ಒಂದೇ ಕುಟುಂಬದ ಬ್ಯಾನರ್ ಹಾಕೊಂಡಾರ. ಈಗ ಕೇಳಕ್ ಹೋದಾಗ ಇಲ್ಲ ನಾವೆಲ್ಲ ಜಾತ್ರಾ ಕಮಿಟಿ ಕೊಟ್ಟಿವಿ ಅಂತ ಹೇಳಿದಾರ. ಆದ್ರ ಜಾತ್ರಾ ಕಮಿಟಿ ಅವ್ರು ತಗೊಂಡೇ ಇಲ್ಲ. ಮತ್ತ ಇವತ್ತು ಒಂದ ಖೇದಕರ ವಿಷಯ ಏನಂದ್ರ, ಜಾತ್ರಾ ಕಮಿಟಿ ಅಧ್ಯಕ್ಷ ಇದಾರಲ್ಲ ಅವರೊಬ್ಬರು ಫೋಟೋ ಒಂದು ಬಿಟ್ಟು ಉಳ್ಕಿದ್ದ ಯಾವುದೇ ಜಾತ್ರಾ ಕಮಿಟಿಯ ಸದಸ್ಯರ ಫೋಟೋ ಹಾಕಿಲ್ಲ. ಇದೊಂದು ಜಾತ್ರಾ ಕಮಿಟಿಯವರಿಗೆ ಒಂದು ಮಾಡಿದ ಅವಮಾನ ಅಂತ ಹೇಳಿ ಬಯಸ್ತೀನಿ. ಅಷ್ಟೇ ಅಲ್ಲ, ಮತ್ತ ಸಣ್ಣ ಸಣ್ಣ ಪೋಲಿಗೆ ಬ್ಯಾನರ್ ಮಾಡಿದಾಗ ಅಲ್ಲಿ ಜಾತ್ರಾ ಕಮಿಟಿ ಹೆಸರೇ ಇಲ್ಲ, ಒಂದು ಕುಟುಂಬದವ್ರ ಹೆಸರು ಅದ ಶುಭಾಶಯ ಕೋರುವಂತದ್ದು. ಆದ್ರೆ ಇವರು ಜಾತ್ರಾ ಕಮಿಟಿ ಕೊಡ ಕೊಟ್ಟಿವಿ ಅಂತ ಹೇಳ್ತಾರ. ಆ ಜಾತ್ರಾ ಕಮಿಟಿ ಅಂತ ಮೆನ್ಷನ್ ಇಲ್ಲ. ಮತ್ತ ಜಾತ್ರಾ ಕಮಿಟಿ ಇಡೀ ಬ್ಯಾನರ್ ಹಾಕುವಂತದ್ ಏನದ, ಅವರೇ ಜಾತ್ರೆ ಮಾಡಿದಾಗ ಅವರೇ ಬ್ಯಾನರ್ ಹಾಕೊಂಡು ಶುಭಾಶಯ ಕೋರುವಂತದ್ ಏನದ? ಮತ್ತ ಜಾತ್ರಾ ಕಮಿಟಿ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟದೇನ? ಮತ್ ಇವತ್ತು ಊರಂದ್ರ ಏನಪ್ಪಾ ಊರ್ ಇವರೇ ತಮ್ಮದೇ ಇದ್ದವ್ರಿಗಂತಹ ಒಂದು ಕುಟುಂಬದ ಬ್ಯಾನರ್ ಹಾಕಿದಾರ. ಇವತ್ತ ಗೋಕಾಕದ ಜನರ ತಮ್ಮನ್ನ ಬೀಗರ ಯಾರು ಕರ್ಕೊಂಬಂದ್ರ ಏನಿದು, ಈ ಕುಟುಂಬದ ಬಿಟ್ಟು ಯಾರೋ ಬ್ಯಾನರ ಇಲ್ಲ ಅನ್ನುವಂಥದ್ದ ಒಂದು ನಾವೆಲ್ಲರೂ ಒಂದ ಇಡೀ ನಮ್ಮ ಗೋಕಾಕ ಜನತೆಗೇನ ಒಂದು ಅವಮಾನ ಮಾಡಿದಂತ ಒಂದು ಪರಿಸ್ಥಿತಿ ಇದದ. ಇದಷ್ಟೇ ಅಲ್ಲ, ಇವತ್ತ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷ ಊರ್ ಹೊರಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಿತ್ತು. ಈ ವರ್ಷ ಏನ್ ಮಾಡಿದಾರ ಅಂದ್ರ ಒಂದ್ ಯಾರ್ದೋ ಒಬ್ಬರ ದುಡ್ಡು ಮಾಡ್ಕೊಳ್ಳೋಂತ ವ್ಯವಸ್ಥೆ ಏನ್ ಮಾಡ್ಕೊಂಡದಾರ. ಅವ್ರ ಜಾಗದಾಗ ಅಷ್ಟ ಅಮ್ಯೂಸ್ಮೆಂಟ್ ಪಾರ್ಕ್, ಅದು ಊರ್ ನಡಕದ. ಮತ್ತ ಇದು ಇಲ್ಲಿ ನಾಗರಿಕರಿಗೆ ಮನೆದಾವ ಸುತ್ತಮುತ್ತ, ಅವ್ರಿಗೆ ಇಡೀ ಇಪ್ಪತ್ತು ದಿನ ಒಂದ್ ಹದಿನೈದು ದಿನ ಆದ್ರೂ ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಂದ್ರ ಅವ್ರೆಲ್ಲರಿಗೂ ತೊಂದರೆ ಆಗುವಂತ ಪರಿಸ್ಥಿತಿ ಅದ. ಮತ್ತ ಜಾತ್ರೆ ಏನು ರಥಯಾತ್ರೆ ಅದಲ್ಲ, ರಥ ಅವತ್ತು ಅದೇ ಜಾಗದಾಗ ಹಾಯ್ದುಕೊಂಡು ಹೋಗೋದ್ರಿಂದ ಹಲವಾರು ಅನಾಹುತಗಳು ಆಗುತ್ತೆ ಆಗುವ ಪರಿಸ್ಥಿತಿ ಅದ. ಇದನ್ನ ನಾವು ಈಗಾಗಲೇ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಂಡ್ರು ಮತ್ತ ಅವ್ರಿಗೆ ಎಷ್ಟ ಪರ್ಮಿಷನ್ ಕೊಡ್ತಾರ, ಮತ್ತ ಬೇರೆಯವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ ಅನ್ನುವಂತದ್ ಮಾತು ಹೇಳ್ತಾರೆ. ಯಾಕಂದ್ರ ಯಾರೇ ಗೋಕಾಕ ಬಂದ್ರು ಎಲ್ಲಾ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಷ್ಟೇ ಹೋಗ್ಬೇಕು, ಮತ್ ಬೇರೆದವ್ರ ಕೂಡ ಹೋಗ್ಬಾರದು ಅನ್ನುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಗೋಕಾಕ್ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಮೊದಲು ಏನು ಪ್ರತಿ ವರ್ಷ ನಡೀತಿದ್ದಿಲ್ಲ ಆ ಜಾಗದಾಗ ಇವತ್ತು ಖಾಲಿ ಬಿದ್ದಾವ. ಊರ್ ನಡಕ ಇವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿಕೊಟ್ಟು ಹಲವಾರು ಅನಾಹುತಕ್ಕ ಎಡೆ ಮಾಡಿಕೊಡ್ತಿದ್ದಾರೆ. ಮತ್ತ ಅಧಿಕಾರಿಗಳು ಸರ್ಕಾರದ ಒಂದು ಅಧಿಕಾರಿಗಳಂತೆ ವರ್ತಿಸಿದ್ರ ವರ್ತಿಸದೆ ಗೋಕಾಕ್ನಲ್ಲಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಸಮಾನಾಂತರವಾದಂತಹ ಇನ್ನೊಂದು ಆಡಳಿತ ಯಂತ್ರ ಮಾಡಿ ಇಡೀ ಗೋಕಾಕನ ಅವ್ರು ಕಂಟ್ರೋಲ್ ಮಾಡ್ಕೋತಾರ. ಮತ್ತ ಅವ್ರ ನಿರ್ದೇಶನದಂತೆ ಈ ಎಲ್ಲ ಸರ್ಕಾರ ಅಧಿಕಾರಿಗಳು, ತಹಶೀಲ್ದಾರ್ ಆಗ್ಲಿ, ನಮ್ಮ ಮುನ್ಸಿಪಲ್ ಸಿ ಒ ಆಗ್ಲಿ, ಇಲ್ಲಿಯ ಪೊಲೀಸ್ ಅಧಿಕಾರಿ ಆಗ್ಲಿ ನಡ್ಕೊಳ್ತಾರ. ನಾವು ಖಾಸಗಿಯಾಗಿ ವಿಚಾರಣೆ ಮಾಡಿದಾಗ ಅವರೆಲ್ಲರೂ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂಥದ್ದೊಂದು ಭಾವನೆಯನ್ನ ತೋರ್ಪಡಿಸ್ತಾರ. ಅದಕ್ಕ ಯಾರು ಜವಾಬ್ದಾರು ಗೋಕಾಕಕ್ಕ? ಇಲ್ಲಿ ಅಧಿಕಾರ ಜವಾಬ್ದಾರರು, ಡಿ ಸಿ ಜವಾಬ್ದಾರರು, ಏನ್ ಎಸ್ ಪಿ ಜವಾಬ್ದಾರರು ಇದನ್ನ, ಅಥವಾ ನಮ್ಮ ಉಸ್ತುವಾರಿ ಮುಖ್ಯಮಂತ್ರಿ ಜವಾಬ್ದಾರು, ಸಿ ಎಂ ಸಿದ್ದರಾಮಯ್ಯನವರು ಜವಾಬ್ದಾರು? ಯಾರು ಬಂದು ಅವ್ರ ಇದ್ರ ಬಗ್ಗೆ ನಮ್ಮ ಹೋರಾಟದ ಎದಕ್ ಮಾಡ್ತಿದ್ವಿ, ಇದಕ್ಕೊಂದು ಪರಿಹಾರ ಕೇಳ ಕೊಡ್ಬೇಕಂತ ಹೇಳಿ ಅವರೆಲ್ಲರೂ ಕೇಳ್ಕೊತಾರೆ.
ಸರ್, ತಮ್ಮ ಹೋರಾಟ ಎಲ್ಲಿವರೆಗೂ ಸರ್?
ಎಲ್ಲಿವರೆಗೂ ನಮ್ಮ ಬೇಡಿಕೆ ಇರೋದಿಲ್ಲೋ ಅಲ್ಲಿವರೆಗೂ ನಾನು ಇಲ್ಲೇ ಕೂತು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೀನಿ.
ಸರ್, ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಮಹಾಂತೇಶ್ ಕಡಾಡಿ, ಚಿಕ್ಕ ಮಕ್ಕಳ ತಜ್ಞರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು.
ಮಾತಾ ಕಿ ಜೈ. ಬಂಧುಗಳೇ, ಇವತ್ತು ನಾವು ಗೋಕಾಕ್ ನಗರದಾಗ ಗೋಕಾಕ್ ನಗರಸಭೆಯ ಅಧಿಕಾರಿಗಳ ವಿರೋಧ ಇವತ್ತ ನಾವು ಧರಣಿ ಕೂತದು ಕಾರಣ ಏನಪ್ಪಾ ಅಂದ್ರ, ಗೋಕಾಕ್ ಗ್ರಾಮ ದೇವತೆ ಜಾತ್ರೆ.
ಇವತ್ತ ಹತ್ತು ವರ್ಷಗಳ ನಂತರ ಗೋಕಾಕ ನಗರದಲ್ಲಿ ಇವತ್ತು ಗೋಕಾಕ ನಗರದ ಮಹಾಜನತೆ ಅತಿ ಖುಷಿ ಖುಷಿ ಖುಷಿಯಿಂದ ಜಾತ್ರೆನ ಅತಿ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ಇವತ್ತ ತಮ್ಮ ಬೈಕ್ಗಳನ್ನ ಇಟ್ಕೊಂಡು ಇವತ್ತು ಎಲ್ಲರೂ ಗೋಕಾಕದಾಗ ತಮ್ಮ ತಮ್ಮ ತಿಳಿದಂಗ ಅಲಂಕಾರ, ತಮ್ಮ ತಮ್ಮ ಮನೆಗಳ ಬಣ್ಣ, ತಮ್ಮ ತಮ್ಮ ಅರ್ಬಿ ಅಂಚಡಿ ಇವು ಪೌಣ್ಯಾರ ಕರಿ ಖುಷಿ ಬರ್ತಕ್ಕಂಥ ಪೌಣ್ಯಾರು ಬೀಗರು ಬೇರೆ ಊರ ರಿಲೇಷನ್ಗಳು ಅವ್ರು ಬರುವಾಗ ಅವ್ರಿಗೆ ಸ್ವಾಗತ ಕೋರಿ ಗೋಕಾಕ ನಗರದಾಗ ಎಲ್ಲರೂ ಬ್ಯಾನರ್ ಹಾಕಬೇಕು, ಸ್ವಾಗತ ಕೋರಿ. ದುರ್ಗೋ ದ್ಯಾಮವ್ವನ ಜಾತ್ರೆ ನಿಮಿತ್ತ, ಗೋಕಾಕ್ ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಇವತ್ತು ಸ್ವಾಗತ ಕೋರಿ ಇವತ್ತು ಬ್ಯಾನರ್ ಹಾಕ್ಬೇಕಂತೇಳಿ ಏನ್ ಇವತ್ತ ಗೋಕಾಕ ನಗರಸಭೆಗೆ ಅರ್ಜಿ ಕೊಟ್ರ, ಗೋಕಾಕ ನಗರಸಭೆ ಅರ್ಜಿ ಅವ್ರು ಏನ್ ಹೇಳ್ತಾರೋ, ಗೋಕಾಕ ಏನು ನೀವು ಬ್ಯಾನರ್ ಎಲ್ಲ ಕಮಿಟಿ ಅವ್ರು ಎಲ್ಲಾರು ಓದ್ ಬಿಟ್ಟಾರ. ಅರವತ್ತೆಂಟು ಸಾವಿರ ರೂಪಾಯಿ ತುಂಬಿ ಅವ್ರೊಬ್ಬರ ಪರವಾನಗಿ ತಗೊಂಡಾರು. ಅರೆ ಅರವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ಪರವಾನಗಿ ಗೋಕಾಕ್ ಕಮಿಟಿ ಅವ್ರು ತಗೊಂಡ್ರ ಕಮಿಟಿ ಅವ್ರು ಹೇಳ್ತಾರ ನಾವು ಪರವಾನಗಿನ ತಗೊಂಡಿಲ್ಲ ಜಾತ್ರಾ ಕಮಿಟಿ ವತಿಯಿಂದ. ನಾವು ಜಾತ್ರಾ ಕಮಿಟಿ ಅವರು ಜಾತ್ರಾ ಕಮಿಟಿ ವತಿಯಿಂದ ಸ್ವಾಗತ ಎಲ್ಲಿಯೂ ಇಲ್ಲ. ಜಾತ್ರಾ ಕಮಿಟಿ ಅವರು ಅವರು ಎಲ್ಲಿಯೂ ಇಲ್ಲ ಬ್ಯಾನರ್ಗಳ. ಆದ್ರೆ ಬೇರೆ ಬೇರೆದವ್ರು ಯಾರ್ಯಾರೋ ಕುಣಿಸ್ಯಾರ ಬ್ಯಾನರ್ಗಳು. ಅವ್ರು ಹೆಂಗ್ ಕೂತು ಜಾತ್ರಾ ಕಮಿಟಿ ಅವ್ರಿಗೆ ನೀವು ಪರವಾನಗಿ ಕೊಟ್ರ ಎಂತ ಉಡಾಪೆ ಉತ್ತರಂದ್ರ ಗೋಕಾಕ್ ನಗರಸಭೆ ಅಧಿಕಾರಿಗಳು ಜಾತ್ರಾ ಕಮಿಟಿ ಅವ್ರು ಹೋದಾರು. ಜಾತ್ರಾ ಕಮಿಟಿ ಅವ್ರು ಕೇಳ್ರೆ ನಾವು ಓದಿಲ್ಲ. ಗೋಕಾಕನ್ನ ಅರಾಜಕತೆ ಕಡೆ ಒಯ್ಯಾತಾರ. ಗೋಕಾಕದಾಗ ಇವತ್ತು ಜನ ಎಲ್ಲ ಶಾಂತಿಯಿಂದ ಖುಷಿಯಿಂದ ಜಾತ್ರೆ ಮಾಡ್ಬೇಕಂತ ಬಯಸಿದ್ರ, ಆದ್ರ ಈ ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ಕೆಲ ಜನರು ಈ ಜಾತ್ರೆನ ಹಾಳು ಮಾಡುವಂತ ಉದ್ದೇಶದಿಂದ ಇವತ್ತ ಎಲ್ಲಾ ಗೋಕಾಕ ಜನತೆಗೆ ಬ್ಯಾನರ್ ಕಟ್ಕೊಲ್ದಂಗ ಇವತ್ತ ಮಾಡತ್ತಾರ. ಯಾಕಪ್ಪ ಇವತ್ತು ನಾವು ನಮ್ಮ ಸಂಬಂಧಿಕರು, ನಮ್ಮ ಬಂಧುಗಳು, ನಮ್ಮ ಅಭಿಮಾನಿಗಳು, ನಮ್ಮ ಬರ್ತಕ್ಕಂತ ಜನರ ಕೋರಿ ಸ್ವಾಗತ ಕೋರಿ ನಾವು ಬ್ಯಾನರ್ ಹಾಕ್ಬಾರ್ದನ್ನ. ಇವತ್ತು ಪರವಾನಗಿ ಕೇಳಕತ್ರ ಪರವಾನಗಿ ಇಲ್ಲ. ಇಂಥ ದುಸ್ಥಿತಿ ಗೋಕಾಕ ನಗರದೊಳಗೆ. ಕೇಳ್ರ ಆ ಯಾವ್ದೋ ಆಫೀಸ್ನಿಂದ ಪರವಾನಗಿ ಇಸ್ಕೊಂಡ್ ಬರ್ಬೇಕಂತ. ಗೋಕಾಕ ನಗರಸಭೆ ಒಳಗೆ ನೀವು ಕೂತು ಪರವಾನಗಿ ಕೊಡ್ಬೇಕಾದ್ರೆ ಇಲ್ಲೋ ಯಾರೋ ಬಂದು ಹೇಳುವಲ್ಲ ಇದೇಗ ಅಣ್ಣ ನಾವು ಪರವಾನಗಿ ಕೇಳಕ್ ಅಲ್ಲಿ ಎಲ್ಲೋ ಯಾವ್ದೋ ಆಫೀಸ್ಗೆ ಹೋಗಿ ಪರವಾನಗಿ ತಗೊಂಡ್ಬರ್ಬೇಕತ್ತಾರಂತ. ನಗರಸಭೆ ಒಳಗೆ ಕೂತು ಯಾವ್ದೋ ಆಫೀಸ್ ಕಳಿಸ್ತಾರಂದ್ರೆ ಯಾತ ಯಾತ್ರ ಯಾರು ಡ್ಯೂಟಿ ಮಾಡಂತಾರ? ನೀವು ಟ್ಯಾಕ್ಸ್ ತುಂಬ್ತು ನಾವು ಗೋಕಾಕ ನಗರದೊಳಗ ನಮ್ಮ ಆಸ್ತಿಗಳನ್ನು ಹೊಂದಿ ಹತ್ರ ಟ್ಯಾಕ್ಸ್ ಕಟ್ತು ನಾವು. ಅದಕ್ಕೆ ಉತ್ತರ ಕೊಡ್ಬೇಕಾಗಿದ್ದು ನೀವು. ಅದಕ್ಕೆ ಉತ್ತರ ಯಾರ್ದೋ ಹೋಗಿ ಪರವಾನಗಿ ತಗೊಂಡ್ಬರ್ಬೇಕಂತ.
ಎತ್ತ ಸಾಗ್ತಾ ಇದೆ. ನಾವು ಸ್ವಾತಂತ್ರ್ಯದೊಳಗೆ ಅದೋ ಇಲ್ಲೋ, ನಾವು ಪ್ರಜಾಪ್ರಭುತ್ವದೊಳಗೆ ಅದೋ ಇಲ್ಲೋ, ಇವತ್ತು ಗೋಕಾಕ ನಗರದೊಳಗೆ ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂವಿಧಾನದ ಕಗ್ಗೊಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಿರ್ತಕ್ಕಂಥ ಸಂವಿಧಾನದ ಕಗ್ಗೊಲೆ ಮಾಡತ್ತಾರ ಅಧಿಕಾರಿಗಳು. ಇಂಥ ನೀಚತನ ಗೋಕಾಕ ನಗರದೊಳಗೆ ನಡೆಯತೈತಿ ಬಂಧುಗಳೇ. ಇದನ್ನ ಈ ನಾಡಿನ ಎಲ್ಲಾರು ಜನತೆ ಇವತ್ತು ಎಚ್ಚೆತ್ತುಕೊಳ್ಬೇಕು. ಈ ಧೋರಣೆ ಗೋಕಾಕ ನಗರ ಕಟ್ಟ ಸೀಮಿತ ಇಲ್ಲ, ನಾಳೆ ಎಲ್ಲಾ ಕಡೆ ಹರಡ್ತೈತಿದ. ಇನ್ನು ಬರುವಂತಹ ದಿನಮಾನ ಒಳಗೆ ಗೋಕಾಕ ಜನತೆ ನೀವು ಎಚ್ಚರ ಆಗ್ಲಿಲ್ಲ, ನಾಳೆ ನಿಮ್ಮ ಮನೆಗಳು ಕೀಳೆ ಹಾಕಿ ಎಲ್ಲಾ ನೀವು ಬೇಕಾಗಿದ್ದ ಏ ಇವತ್ತು ಇದು ನಮ್ಮ ಆಸ್ತಿ ಅಂದ್ರೆ ಗಪ್ಪ ನೀವು ಬಿಟ್ಟು ಹೋಗೋದಾಕೈತಿ. ಈಗ ಎಷ್ಟೋ ಆಸ್ತಿಗಳು ಆಗ್ಯಾವ ಹಂಗ ಗೋಕಾಕ ನಗರದೊಳಗ ಎಷ್ಟೋ ಆಸ್ತಿಗಳ ಯಾರ್ಯಾರು ಕರೆಸಿ ಬರ್ಸ್ಕೊಂತ ಆಸ್ತಿಗಳು ನಡೆದವು. ಗೋಕಾಕ ಬ್ಯಾನರ್ ದೂರ ಹೋಯ್ತ. ಅದಕ್ಕೆ ಬರುವಂತ ದಿವಸದಾಗ ನೀವು ಗೋಕಾಕದ ಮಹಾಜನತೆ ಎಚ್ಚರ ಆಗ್ಲಿಲ್ಲ, ನಿಮ್ಮ ಆಸ್ತಿ ನಿಮ್ಮದು ಏನಿರ್ತೈತೆ ಎಲ್ಲಾರು ಲೂಟಿ ಮಾಡುವಂತ ಕಾರ್ಯ ನಡೀತೈತಿ ಗೋಕಾಕ ನಗರದೊಳಗೆ. ಎಚ್ಚೆತ್ತುಕೊಳ್ಬೇಕು, ಜಾಗೃತ ಆಗ್ಬೇಕು, ಹೋರಾಟ ಇಳಿಬೇಕು. ನಾವು ಸಂವಿಧಾನದೊಳಗದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ರಚನೆ ಮಾಡಿಕೊಟ್ಟಾರ. ಹಲವಾರು ಕ್ರಾಂತಿಕಾರಿಗಳು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ನಮಗ್ ಸ್ವತಂತ್ರ ತಂದು ಕೊಟ್ಟಾರು. ಆ ಸ್ವತಂತ್ರದೊಳಗೆ ಬದುಕತ್ತದು. ಅದಕ್ಕೆ ಎಲ್ಲರೂ ಇವತ್ತು ಒಮ್ಮತದಿಂದ ಹೋರಾಟ ಮಾಡೋಣ್ರಿ. ನಿಮ್ಮ ಜೊತೆಗೆ ನಾವು ಇರ್ತು, ಹಲವಾರು ಜನ ಇರ್ತಾರೋ, ಇನ್ನ ಹಲವಾರು ಜನ ಅದಾರ, ನಾವು ಯಾರಿಗೂ ಕರೆ ಕೊಟ್ಟಿಲ್ಲ. ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟದಿಂದ ಹೋರಾಟ ಮಾಡೋಣ. ಈ ನೀಚತನ, ಈ ದುಸ್ಥಿತಿ ಎದುರಿಸಿ ಮೆಟ್ಟಿ ನಿಲ್ಲುನು, ಇದಕ್ಕೆ ತಕ್ಕ ಉತ್ತರ ಕೊಡೋಣ. ಅದ್ರ ಜೊತೆಗೆ ನಾವಿರ್ತೀವಿ, ನಿಮ್ಮ ಜ ಗೋಕಾಕ ಜನತೆ ಜೊತೆ ಇವತ್ತು ನಾವಿರ್ತೀವಿ. ಈ ಅನ್ಯಾಯ ಆಗಾಕ ಕೊಡಂಗಿಲ್ಲ. ಇನ್ನು ಬರುವಂತ ಎಲ್ಲಾ ಅನ್ಯಾಯಕ್ಕೂ ನಾವು ಹೋರಾಟಕ್ಕೆ ಇಳಿತೀವಿ. ಅದಕ್ಕೆ ಗೋಕಾಕ ಗ್ರಾಮ ದೇವತೆ ಜಾತ್ರೆ ಇವತ್ತು ಚೆನ್ನಾಗಿ ಆಗ್ಬೇಕಾಗಿತ್ತಂದ್ರೆ ಗೋಕಾಕ ನಗರಸಭೆಯವರ ಗೋಕಾಕದ ಎಲ್ಲಾ ಜನತೆಗಳಿಗೂ ಬ್ಯಾನರ್ ಕಟ್ಟಾಕ ಪರವಾನಗಿ ಕೊಡ್ಬೇಕು. ಕೊಡ್ಲಿಲ್ಲ ನೀವು ನಗರಸಭೆ ಒಬ್ರಿಗೆ ಮಾಡ್ಕೊಂಡು ಹೋಗ್ಬೇಕು. ಮುಂದೆ ನೋಡೋಣ ಎಂತ ದುರಾಡಳಿತ ನಾವು ಇವತ್ತ ಅದು ಇದನ್ನು ಕಿತ್ತುಗೆಯುವಂತ ಕೆಲಸ ಇವತ್ತಿಂದನ ಈ ಗ್ರಾಮ ದೇವತೆ ಜಾತ್ರೆದಿಂದ ಇವತ್ತು ಪ್ರಾರಂಭ ಆಗ್ತಾವ ನಾವು ಕಿತ್ತು ಕಿತ್ತ ಬರುವಂತ ಮುಂದಿನ ದಿವಸದೊಳಗೆ ಬರುವಂತ ಮುಂದೆ ದೂಸದೊಳಗ ಇವತ್ತು ಗ್ರಾಮ ದೇವತೆ ಜಾತ್ರೆ ಒಳಗೆ ಏನ್ ನೀವು ಅನ್ಯಾಯ ಮಾಡತ್ತಾರೆ ಗೋಕಾಕ ಜನತೆಗೆ, ಈ ಗ್ರಾಮ ದೇವತೆ ಇವತ್ತು ಕಣ್ಣು ತೆಗೆದಾವು. ಇನ್ನು ಈ ಗೋಕಾಕದ ಅನ್ಯಾಯ ಕೊಡಂಗಿಲ್ಲ. ಪ್ರತಿ ಅನ್ಯಾಯದ ಇರೋದು ಹೋರಾಟ ಇರತೈತೆ, ಕಾನೂನಾತ್ಮಕವಾಗಿ ಹೋರಾಟ ಇರತೈತೆ. ಪ್ರಜಾಪ್ರಭುತ್ವ ಒಳಗ ಹೋರಾಟ ಮಾಡೇ ಮಾಡ್ತೀವಿ. ಗೋಕಾಕ ಜನತೆ ಜೊತೆ ನಾವ್ ಇರ್ತೀವಿ. ಬಂಧುಗಳೇ, ನಾವ್ ಯಾರು ಅನ್ಯಾಯ ಒಳಗಾಗದ ಬ್ಯಾನರ್ ಪರವಾನಗಿ ಕೊಟ್ಟಿಲ್ಲ, ನಮ್ಮ ಮನ್ಯಾಗ ಕುಂಡುದು ಬೇಡ. ಬ್ಯಾನರ್ ಪರವಾನಗಿ ಬ್ಯಾನರ್ ಬ್ಯಾನರ್ ಪರವಾನಗಿ ಕೊಟ್ಟಿಲ್ಲ, ನಮ್ಮ ಮನ್ಯಾಗ ಕುಂಡುದು ಬೇಡ. ಎಲ್ಲರೂ ಹೊರಗೆ ಬಂದು ಹೋರಾಟ ಮಾಡಬೇಕು. ನಿಮ್ಮ ಜೊತೆ ನಾವು ಪ್ರತಿಯೊಂದು ಹೋರಾಟಕ್ಕೆ ನಾವು ಹೆಜ್ಜೆ ಹೆಜ್ಜೆಯಾಗಿ ನಿಂದಿರ್ತು ಎಲ್ಲರೂ ಕೂಡ್ಕೊಂಡು ಹೋರಾಟ ಮಾಡೋದ್ರೆ ಇದನ್ನ ಖಂಡಿಸಿ ಮೆಟ್ಟಿ ನಿಲ್ಲೋಣ. ನಾವು ಪ್ರತಿಯೊಬ್ಬರಿಗೆ ಇವತ್ತು ಬ್ಯಾನರ್ ಹಾಕಕ್ಕೆ ಇವ್ರು ಪರವಾನಗಿ ಕೊಡ್ಬೇಕು, ಇಲ್ಲ ಅಂದ್ರೆ ಮುನ್ಸಿಪಾಲ್ಟಿ ಬಾಗ್ಲ ಹಾಕೊಂಡು ಹೋಗ್ಬೇಕು. ಅನ್ಯಾಯ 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 ಅನ್ಯಾಯ. ಭಾರತ್ ಮಾತಾ ಕಿ.
ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲರಿಗೂ ಶುಭಾಗಲಿ. ನಮಸ್ಕಾರ.